ಎಲ್ಲರಿಗೂ ನಮಸ್ಕಾರ, welcome back to Anoos kitchen. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲರ ಮನೆಯಲ್ಲಿ ಒಂದೇ ಪ್ರಾಬ್ಲಮ್, ಇವತ್ತು ಟಿಫಿನ್ ಏನು ಅಂತ. ಹೆಚ್ಚಾಗಿ ಅವಲಕ್ಕಿನ ಯಾರು ಇಷ್ಟಪಡಲ್ಲ, ಆದರೆ ನಾನಿವತ್ತು ಹೇಳಿಕೊಡ್ತಾ ಇರೋ ಥರ ಸ್ಟೆಪ್ ಟು ಸ್ಟೆಪ್ ಫಾಲೋ ಮಾಡಿ ನೀವು ಮಾಡೋ ಅವಲಕ್ಕಿ ಸೂಪರ್ ಹಿಟ್ ಬ್ರೇಕ್ಫಾಸ್ಟ್ ಆಗುತ್ತೆ. ಮೊದಲು ಸ್ಟವ್ ಆನ್ ಮಾಡಿ ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟು ಅದು ಬಿಸಿ ಆದ್ಮೇಲೆ ಅದಕ್ಕೆ ಎಣ್ಣೆ ಹಾಕಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಮತ್ತೆ ಕಡಲೆ ಬೀಜ ಹಾಕಿ. ಕಡಲೆ ಬೀಜ ಸ್ವಲ್ಪ ಜಾಸ್ತಿನೇ ಹಾಕಿ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸು ಫ್ರೈ ಆದಮೇಲೆ ಇದಕ್ಕೆ ಎರಡರಿಂದ ಮೂರು ಹಸಿ ಮೆಣಸಿನ್ಕಾಯಿನ ಹಾಕಿ. ಖಾರ ಜಾಸ್ತಿ ಬೇಕಾದರೆ ನೀವು ಜಾಸ್ತಿ ಮಾಡ್ಕೋಬೋದು. ಅದರೊಟ್ಟಿಗೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪನ್ನ ಹಾಕಿ. ಇವೆರಡನ್ನೂ ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಎರಡರಿಂದ ಮೂರು ಮೀಡಿಯಂ ಸೈಜ್ ಇರೋ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಿ. ಈರುಳ್ಳಿ ಫ್ರೈ ಆದಮೇಲೆ ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಒಗ್ಗರಣೆಗೆ ಹಾಕಿ. ಟೊಮೆಟೊ ಇಷ್ಟಪಡದೇ ಇರೋರು ಟೊಮೆಟೊನ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಬದಲಿಗೆ ನಿಂಬೆಹಣ್ಣು ರಸನ ಲಾಸ್ಟಲ್ಲಿ ಅವಲಕ್ಕಿ ಕಲಸೋವಾಗ ಆ್ಯಡ್ ಮಾಡಿದ್ರೆ ಸಾಕು. ಸೊ ಟೊಮೆಟೊ ಹಾಕಿದ್ಮೇಲೆ ಅದು ಸಾಫ್ಟ್ ಆಗೋವರೆಗೂ ಹೈ ಫ್ಲೇಮಲ್ಲೇ ಅದನ್ನ ಫ್ರೈ ಮಾಡಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಉಪ್ಪನ್ನ ಟೊಮೆಟೊ ಹಾಕಿದ್ಮೇಲೆ ಹಾಕೋದ್ರಿಂದ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ. ಇವಾಗ ನಾನು ಇದಕ್ಕೆ ಒಂದು ಸ್ಪೂನ್ ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ಒಗ್ಗರಣೆಯಲ್ಲಿರೋ ಫ್ಲೇವರ್ ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ. ಅದರೊಟ್ಟಿಗೆ ಕಲರ್ಗೋಸ್ಕರ ಅರ್ಧ ಸ್ಪೂನ್ ಅರಿಶಿನ ಪುಡಿ. ಅರಿಶಿನ ಪುಡಿ ಹಾಕಲಿಲ್ಲ ಅಂದರೆ ವೈಟ್ ವೈಟ್ ಆಗುತ್ತೆ, ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ. ಸೊ ಎಲ್ಲಾನು ಹಾಕಿದ್ಮೇಲೆ ಅದು ಸೈಡಿಗೆ ಆಯಿಲ್ ರಿಲೀಸ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಇದಕ್ಕೆ ಕಾಲು ಕೆ ಜಿ ಆಗುವಷ್ಟು ಮೀಡಿಯಂ ಅವಲಕ್ಕಿನ ಎರಡರಿಂದ ಮೂರು ಸಲ ತೊಳೆದು ನೀರನ್ನ ಸ್ಕ್ವೀಸ್ ಮಾಡಿ ಅವಲಕ್ಕಿ ಆ್ಯಡ್ ಮಾಡಿದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ.
ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲಾಗೆ ಆ್ಯಡ್ ಮಾಡಿ.
ಒಗ್ಗರಣೆ ಜೊತೆಗೆ ಅವಲಕ್ಕಿ ನೀಟಾಗಿ ಹೊಂದ್ಕೋಬೇಕು. ಇದು ಕಂಪ್ಲೀಟ್ ಆಗಿ ಮಿಕ್ಸ್ ಆದ್ಮೇಲೆ ಇದ್ರೊಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇನ್ನೊಂದ್ಸರಿ ಮಿಕ್ಸ್ ಮಾಡಿದ್ರೆ ನಮ್ಮ ಬಿಸಿ ಬಿಸಿ ಅವಲಕ್ಕಿ ರೆಡಿ.
ಅವಲಕ್ಕಿ ಬಿಸಿ ಇರುವಾಗಲೇ ಒಂದು ಪ್ಲೇಟ್ಗೆ ಖಾರ ಮಿಕ್ಸ್ಚರ್ ಒಟ್ಟಿಗೆ ಹಾಕಿ ಸರ್ವ್ ಮಾಡಿ ಮತ್ತು ಟೀ ಜೊತೆಗೆ ಎಂಜಾಯ್ ಮಾಡಿ. ಇದೇ ಥರ ಈಸಿ ಆ್ಯಂಡ್ ಕ್ವಿಕ್ ಬ್ರೇಕ್ಫಾಸ್ಟ್ ರೆಸಿಪಿಗೋಸ್ಕರ ಅನೂಸ್ ಕಿಚನ್ನ ಫಾಲೋ ಮಾಡಿ. ಶೇರ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.